ದೇಶದ ಹಿಂದೂಗಳ ಜಾಗೃತಿಗಾಗಿ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವ ಆಚರಣೆಯ ಅಂಗವಾಗಿ ಫೆಬ್ರವರಿ ಒಂದರಂದು ಹಿಂದೂ ಸಮಾಜೋತ್ಸವ ಸಭಾ ಕಾರ್ಯಕ್ರಮ ಮತ್ತು ಶೋಭಾಯಾತ್ರೆಯನ್ನು ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ತಾಲೂಕು ಸಮಿತಿ ಅಧ್ಯಕ್ಷ ಶಿವಶಂಕರ್ ಹೇಳಿದರು. ಚನ್ನರಾಯಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದೇಶ ಪ್ರೇಮ, ಸನಾತನ ಪರಂಪರೆ ಹಾಗೂ ಭಾರತೀಯತೆಯ ಅಸ್ಮಿತೆಗಳನ್ನು ಉಳಿಸಿ ಬೆಳೆಸುವ ಧ್ಯೇಯದಿಂದ ಪ್ರಾರಂಭಗೊಂಡ ಈ ಸಂಘಟನೆಗೆ ಈಗ ನೂರು ವರ್ಷಗಳು ಕಳೆದಿದೆ. ಪ್ರಸಕ್ತ ಸಂದರ್ಭ ಹಾಗೂ ಮುಂದಿನ ತಲೆಮಾರಿನ ಸುರಕ್ಷತೆ ಹಾಗೂ ನೆಮ್ಮದಿಯ ಬಾಳಿಗಾಗಿ ಹಿಂದೂಗಳಲ್ಲಿ ಸಂಘಟನೆಯ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಅಂದು ಫೆಬ್ರವರಿ ಒಂದರಂದು ಒಂಬತ್ತು ಗಂಟೆಗೆ ನಲವತ್ತು ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಗೋಪೂಜೆ, ಸಪ್ತನದಿಗಳ ತೀರ್ಥ ವಿತರಣೆ ಮಾಡಲಾಗುತ್ತದೆ. ಮಧ್ಯಾಹ್ನ ಮೂರಕ್ಕೆ ಬೃಹತ್ ಬೈಕ್ ರ್ಯಾಲಿ ಏರ್ಪಡಿಸಲಾಗಿದೆ. ಶೋಭಾಯಾತ್ರೆಯ ಬಳಿಕ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಪುರವರ್ಗ ಹಿರೇಮಠದ ಡಾ. ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ಮತ್ತು ಆಶೀರ್ವಚನ ನೀಡಲಿದ್ದಾರೆ ಎಂದರು.
ಮುಂದಿನ ತಿಂಗಳು ಫೆಬ್ರವರಿ ಒಂದನೇ ತಾರೀಕು ಹಿಂದೂ ಸಮಾಜೋತ್ಸವ ಚನ್ನರಾಯಪಟ್ಟಣ ಟೌನ್ನಲ್ಲಿ ಆಯೋಜಿಸ್ಕೊಂಡಿದ್ದೀವಿ. ಇಲ್ಲಿ ಏನಂತಾರೆ, ಈ ಶೋಭಾಯಾತ್ರೆ ಮಧ್ಯಾಹ್ನ ಮೂರು ಗಂಟೆಗೆ ಶುರುವಾಗುತ್ತೆ. ಶೋಭಾಯಾತ್ರೆಗಿಂತ ಮುಂಚೆ ಬೆಳಗ್ಗೆ ಒಂಬತ್ತು ಗಂಟೆಗೆ ರಾಮತಾರಕ ಹೋಮವನ್ನು ಈ ಗಣಪತಿ ಸಾರಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಈ ರಾಮತಾರಕ ಹೋಮ ಹಮ್ಮಿಕೊಳ್ಳೋಕ್ಕೆ ಕಾರಣ ಅಯೋಧ್ಯೆ ಪ್ರತಿಷ್ಠಾಪನೆಗೆ ಎರಡು ವರ್ಷ ಮುಗೀತು, ಅದು ಒಂದು ಉದ್ದೇಶ. ಜೊತೆಗೆ ಈ ನಾವು ಹಿಂದೂ ಸಮಾಜೋತ್ಸವ ಸಮಿತಿ ಮೊದಲೇ ನಾನು ಹೇಳ್ತೀನಿ, ಎಲ್ಲ ಕಡೆ ಹಮ್ಮಿಕೊಳ್ಳೋಕೆ ಕಾರಣನೇ ಶತಾಬ್ದಿ ವರ್ಷದ ಒಂದು ಅಂಗ. ಬಟ್ ಇದು ಆರ್ ಎಸ್ ಎಸ್ ಆಯೋಜನೆ ಮಾಡ್ತಿದ್ರು. ಈ ನಮ್ಮ ನುಗ್ಗೇಹಳ್ಳಿ ಮಹೇ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿ ನುಗ್ಗೇಹಳ್ಳಿ ಸಂಸ್ಥಾನ ಮಠದವರು ಅವರು ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ದಿಕ್ಷೂ ದಿಕ್ಸೂಚಿ ಭಾಷಣಕಾರರಾಗಿ ಶ್ರೀಮಾನ್ ಗೋವಿಂದ್ರವರು, ಅವರು ಬೌದ್ಧಿಕ ಪ್ರಮುಖರು, ಒಳ್ಳೆ ಭಾಷಣಕಾರರು, ಅವರು ಸಹಿತ ನಮ್ಮ ಜೊತೆ ಭಾಗವಹಿಸ್ತಾ ಇದ್ದಾರೆ. ಈ ಭಾಗವಹಿಸುವಿಕೆಯಿಂದ ಇದರ ಉದ್ದೇಶ ಈಡೇರಲಿ ಅನ್ನೋದು. ಇದು ಉದ್ದೇಶ ಏನು ಅಂತಂದ್ರೆ ದೇಶಭಕ್ತಿ ಜ್ಞಾ ಜಾಗೃತಗೊಳಿಸಬೇಕು, ಜೊತೆಗೆ ನಮ್ಮ ಹಿಂದೂ ಧರ್ಮ ಇನ್ನೂ ಬಲಪಡಿಸಬೇಕು ಅನ್ನೋ ಒಂದು ಉದ್ದೇಶ. ಈ ಶೋಭಾಯಾತ್ರೆ ಮೂರು ಗಂಟೆಗೆ ಶುರುವಾಗಿ K R circle, K R ಸರ್ಕಲ್ಲಿಂದ ನವೋದಯ circle, Navodaya circle Mysuru ರೋಡಿಂದ ಆ ಇದು ಬಂದು ಮತ್ತೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಮುಂಭಾಗ ಬಂದು ನಾವು ಮತ್ತೆ ವಾಪಸ್ಸು ದೇವಸ್ಥಾನದ ಎದುರುಗಡೆ ಹೋಗಿ ಹೈಸ್ಕೂಲು ಗೌರ್ಮೆಂಟ್ ಹೈಸ್ಕೂಲ್ ಆವರಣದಲ್ಲಿ ನಾವೆಲ್ಲ ಸೇರ್ಕೊತೀವಿ. ಅಲ್ಲಿ ಸಭೆ ಆಯೋಜನೆ ಮಾಡಲಾಗಿದೆ. ಹೀಗೆ ಬಿಟ್ಟಿರೋದು ಇದು ಹಿಂದೂ ಸಮಾಜೋತ್ಸವ, ಪ್ರತಿಯೊಬ್ಬರು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬೆಳಗ್ಗೆ ಹೋಮ ಹೋಮದ ಜೊತೆಗೆ ಏನಾಗುತ್ತೆ ಅಂತಂದ್ರೆ ಗೋಪೂಜೆ ಇದೆ. ಈ ಗೋಪೂಜೆ ಅದ್ರ ಜೊತೆಗೆ ಸಪ್ತ ನದಿಗಳ ತೀರ್ಥ ವಿತರಣೆ ಆಗುತ್ತೆ. ಹೋಮ ಮುಗಿದ ಮೇಲೆ ಎಲ್ಲರಿಗೂ ಪ್ರಸಾದ ವಿತರಣೆ ಇರುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಆರ್ಎಸ್ಎಸ್ ಮುಖಂಡ ಸಿಎಸ್ ಮನೋಹರ್, ಹಿಂದೂ ಸಮಾಜೋತ್ಸವ ಸ್ಥಾಯಿ ಸಮಿತಿಯ ಸಹ ಸಂಯೋಜಕಿ ರೂಪ ಮನೋಹರ್, ಸಮಿತಿಯ ಸದಸ್ಯರಾದ ಜಾನಕಿ ರವೀಂದ್ರಕುಮಾರ್, ರೂಪ ಸಂತೋಷ್, ಡಾ ಶೇಷಶಯನ, ಮೋಹನ್, ಆನಂದ್ ಭಾಗವಹಿಸಿದ್ದರು.